ಯಾವ್ದು ಅವತಾರ ಪುರುಷ ಎಲ್ಲ ಐತಪ್ಪ.
ಸುಮಾರು ವರ್ಷ ಆದಮೇಲೆ ಮಾಲಾಶ್ರೀ ಅವ್ರನ್ನ ತುಂಬ ಚೆನ್ನಾಗಿತ್ತು. ಮತ್ತೆ ನೈಟ್ ಕರ್ಫ್ಯೂಗೆ ಹೋಗಿದ್ದು ಬಂದಂಗಾಯಿತು. ಸೊ ಸುಮಾರು ವರ್ಷ ಆದಮೇಲೆ ಮಾಲಾಶ್ರೀ ಮ್ಯಾಮ್ನ ಫಸ್ಟ್ ಥಿಯೇಟ್ರಲ್ಲಿ ನೋಡ್ತಾ ಇರೋದು. ನಾನು ಚಿಕ್ಕವನಾದಾಗ ನೋಡಿದ್ದು, ತುಂಬ ಖುಷಿ ಆಯಿತು.
ಏನು ಆ್ಯಕ್ಷನ್ಸ್ ಎಲ್ಲ ಇದೆಯಾ?
ಆ್ಯಕ್ಷನ್ ಆ್ಯಕ್ಷನ್ ತುಂಬ ಚೆನ್ನಾಗಿರೋದು ಆ್ಯಕ್ಚುಲಿ. ಅವ್ರು ಅದಕ್ಕೆ ಫೇಮಸ್ ಅಲ್ವಾ? ಸೊ ತುಂಬ ಇಷ್ಟ ಆಯಿತು. Thank you.
Madam, ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು?
ನಂಗೆಲ್ಲ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ.
ಮಾಲಾಶ್ರೀ ಅವರ ಅಭಿನಯ?
ಹಾಂ, ತುಂಬ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದೆ.
ಅಲ್ಲ, ಮಾಲಾಶ್ರೀ ಅವ್ರ ಜೊತೆ ತುಂಬ ಈಸಿ, ಬಟ್ ಕಾನ್ಫಿಡೆಂಟ್ ಇರ್ಬೇಕು ನೀವು ಅಷ್ಟೇ. ನೀವು ಚೀಟ್ ಚೀಟ್ ಮಾಡೋಕ್ಕಾಗಲ್ಲ. ನಾವು ಏನು ಕತೆ ಹೇಳ್ತೀವೋ ಆ ಕತೆ ಕಂಪ್ಲೀಟ್ ಬೌಂಡ್ ಸ್ಕ್ರಿಪ್ಟ್ ಓದ್ತಾರೆ. ಓದ್ಬಿಟ್ಟ ಮೇಲೆ ಅವರು ಏನಾದ್ರು ಸ್ಪಾಟಲ್ಲಿ ಚೇಂಜ್ ಮಾಡ್ತು ಅಂದರೆ ಅವರು ಗೊತ್ತಾಗುತ್ತೆ. ಸೊ ಹಾಗೆ ಮಾಲಾಶ್ರೀ ಅವ್ರನ್ನ ನಾವು ಚೀಟ್ ಮಾಡಲಿಕ್ಕಾಗಲ್ಲ. ಅವ್ರ ಜೊತೆ ಕೆಲಸ ಮಾಡೋದು ನಂಗೆ ತುಂಬ ಒಂಥರ ಖುಷಿ, ತುಂಬ ಕಲಿತೆ ಅವರು. ಒಂದು ಅವರ ಸರಳತೆ, ಮತ್ತು ಅವರು ಸೀನನ್ನು ತಗೊಳ್ಳೋ ರೀತಿ, ಆಮೇಲೆ ಇನ್ವಾಲ್ವ್ ಆಗೋ ರೀತಿ, ಆಮೇಲೆ ಅವ್ರು ಸ್ಪಾಟ್ ಬಂದ್ಬಿಟ್ಮೇಲೆ ಅವ್ರ ಆರ್ಟಿಸ್ಟ್ ಅಷ್ಟೇ, ಡೈರೆಕ್ಟರ್ ಅಷ್ಟೇ. ಯಾಕಂದರೆ ಅವರ ಅನುಭವ ಬೇರೆ, ನಮ್ಮ ಅನುಭವ ಬೇರೆ, ನಾವು ಮಾಡಿರೋ ಸಿನಿಮಾಗಳು ಬೇರೆ, ಅವ್ರು ಮಾಡಿರೋ ಸಿನಿಮಾಗಳು ಬೇರೆ. ಅವ್ರ ಮುಂದೆ ನಾವು ಏನೇನೋ ಅಲ್ಲ ಅಂತ ಹೇಳ್ಬೋದು. ಆದರೆ ಆ ಡೈರೆಕ್ಟ್ ಸೀಟಿಗೆ ಅವ್ರು ಮರ್ಯಾದೆ ಕೊಡ್ತಾರೆ. ನಾನು ಅವ್ರಿಗಿಂತ ಚಿಕ್ಕವನಾದರೂ ಕೂಡ, ಅನುಭವದಲ್ಲಿ ಕೂಡ ಚಿಕ್ಕವನಾದರೂ ಕೂಡ, ಅವ್ರು ಯಾವತ್ತೂ ಕೂಡ ಆ ಆ ಒಂದು ಅಡ್ವಾಂಟೇಜ್ ತೊಗೊಳಕ್ಕೆ ಹೋಗಲಿಲ್ಲ. ಅವ್ರು ಹೇಳ್ತಾ ಇದ್ರು, ಡೈರೆಕ್ಟ್ರೇ ಹೇಗೆ ಮಾಡಬೇಕು, ಪ್ರತಿಯೊಂದು ಮಾಡಿ ತೋರಿಸಿ ಅಂತ ಹೇಳ್ತಾ ಇದ್ರು. ಮಾಡಿ ಕೇಳ್ತಾ ಇದ್ರು, ಓಕೆನಾ ಇದು ಚೆನ್ನಾಗಿ ಮಾಡಿದ್ದೀನ ಅಂತ. ಸೊ ಅದು ಖುಷಿ ಆಗುತ್ತೆ. ಅಂತ ನಾವು ಅದ್ರ ಜೊತೆ ಕೆಲಸ ಮಾಡಿದ್ರೆ ನಾವು ಸಾಕಷ್ಟು ಕಲಿಬೋದು ಅನ್ಸುತ್ತೆ ಹಿರಿಯ ಕಲಾವಿದರ ಜೊತೆ. ಅವರಷ್ಟೇ ಅಲ್ಲ, ಇಡೀ ಸಿನಿಮಾದಲ್ಲಿ ಮಾಡುವಂಥ ಪ್ರತಿಯೊಬ್ಬ ಕಲಾವಿದರು ಕೂಡ ನೀವು ಗಮನಿಸ್ಬೋದು, ಎಲ್ಲ ಕೂಡ ಅನುಭವದಲ್ಲಿ ಹಿರಿಯರೇ. ಆದರೂ ಕೂಡ ಅದ್ಭುತವಾಗಿ ನನಗೆ ಸಪೋರ್ಟ್ ಮಾಡಿದ್ರು.